ಹಲೋ, ಶ್ರೀ ರಾಮಾಯಣ ದರ್ಶನಂ ಅಂತ ಕುವೆಂಪು ಅವ್ರದ್ದು. ಅವರಿಗೆ ಅದಕ್ಕೆ ಜ್ಞಾನಪೀಠ ಬಂದಿದೆ ಅಂತ ಎಲ್ಲರಿಗೂ ಗೊತ್ತು. ಆದರೆ ಅದಕ್ಕೂ ಹೆಚ್ಚಾಗಿ ಅದರಲ್ಲಿ ಹೇಳೋಕೆ ಹೊರಟಿರೋ ಕತೆಗಳನ್ನು ನಾವು ನೋಡಬೇಕಾಗತ್ತೆ. ವಾಲ್ಮೀಕಿ ರಾಮಾಯಣ ಎಫಿಮರಲ್ ಮತ್ತು ಎಟರ್ನಲ್ ಅನ್ನೋ ಒಂದು ವಾದ ಇಟ್ಕೊಂಡು ಹೋದರೆ, Valmiki Ramayana it cannot transcend beyond the writer's century. Valmiki ಯಾವಾಗ ಬರೆದ್ನೋ ಅದು ತನ್ನ ಬರದ ಕಾಲದಕ್ಕಿಂತ ಜಾಸ್ತಿ ಹೋಗೋಕೆ ಟ್ರೈ ಮಾಡಲ್ಲ. ಅದನ್ನೇ Kuvempu he tries to make it ephemeral, eternal. So he wants to transcend it to centuries together. So he writes ಒಂದು ತುಂಬ ಚೆನ್ನಾಗಿರೋ ಪದ್ಯ ಇದೆ, ತುಂಬ ದೊಡ್ಡ ಪುಸ್ತಕ, ಅದರ ಒಂದು ಎರಡು ಪದ್ಯ ಓದ್ತೀನಿ. ಅವರು ರಾಮಾಯಣನ ಬೇರೊಂದು ನೋಟದಲ್ಲಿ ನೋಡ್ತಾರೆ, ಒಂದು ವರ್ಷನೇ ಚೇಂಜ್ ಮಾಡ್ತಾರೆ. ಮೂಲ ರಾಮಾಯಣದಲ್ಲಿ ಸೀತೆ ಮಾತ್ರ ಅಗ್ನಿ ಪರೀಕ್ಷೆಗೆ ಒಳಪಟ್ಟರೆ, ನಮ್ಮ ಕುವೆಂಪು ರಾಮಾಯಣದಲ್ಲಿ ಸೀತೆ ಜೊತೆ ರಾಮನೂ ಹೋಗ್ತಾನೆ. ಯಾಕೆಂದರೆ ಸೀತೆ ಒಂಟಿಯಾಗಿದ್ಲು, ಆಕೆ ನಡತೆ ತಪ್ಪಿರ್ಬೋದು, ಪತಿವ್ರತೆ ಅಲ್ಲ ಅಂತೇಳಿ ರಾಮ ಅನುಮಾನ ಪಟ್ಟರೆ, ರಾಮನೂ ಸೀತೆ ಇರ್ಲಾರ್ದ ಒಬ್ಬನೇ ಇದ್ದ. ಸೊ ಹಾಗಾಗಿ ರಾಮನು ನಾನು ನಡತೆ ತಪ್ಪಿರ್ಬೋದು, ಈ ಸ್ಯಾಂಕ್ಟಿಟಿ ಅನ್ನೋದು ಬರೀ ಹೆಣ್ಮಕ್ಳಿಗೆ ಅಷ್ಟೇ ಅಲ್ಲ, ಗಂಡು ಮಕ್ಕಳಿಗೂ ಕೂಡ ಸ್ಯಾಂಕ್ಟಿಟಿ ಇದೆ ಅಂತೇಳಿ ಒಂದು ಏನಂತಾರೆ, ಒಂದು ಪ್ರೋಗ್ರೆಸಿವ್ ಥಾಟ್ ಕೊಡ್ತಾರೆ. ಆಮೇಲೆ ಮೂಲ ರಾಮಾಯಣದಲ್ಲಿ ರಾವಣನ್ನ ಒಂಥರ ವಿಲನ್ನಾಗಿ ಗ್ಲೋರಿಫೈ ಮಾಡಿದರೆ, ನಮ್ಮ ಕುವೆಂಪು ಏನು ಮಾಡ್ತಾರೆ ಅಂದರೆ ಅದನ್ನು ರಾಮಣ ಈ ಕಾಮತುರಣಂ ನ ಭಯಂ ನ ಲಜ್ಜಂ ಅಂತ ಸಂಸ್ಕೃತದಲ್ಲಿ ಒಂದು ಮಾತಿದೆ. ಒಂದು ಮನಸ್ಸೊಳಗೆ ಕಾಮ ಹೊಕ್ಕೊಂಡ್ಬಿಟ್ರೆ, ನಮಗೆ ನಾಚಿಕೆನೂ ಇರಲ್ಲ, ಭಯನೂ ಇರಲ್ಲ, ನಾವೇನು ಹೇಸೋದಕ್ಕೂ ರೆಡಿ ಇರ್ತೀವಿ. ಹಾಗಾಗಿ ಈ ರೇಪ್ಗಳು ನಡೆಯೋದು, ಮನಸ್ಸಲ್ಲಿ ಕಾಮ ಹೋಗ್ಬಿಡುತ್ತಂದ್ರೆ ನಾವು ಏನು ಬೇಕಾದ್ರೂ ಮಾಡಕ್ಕೆ ನಾವು ರೆಡಿ ಆಗಿಬಿಡ್ತೀವಿ. ಅದನ್ನೇ ಕಾಮತುರಣಂ ನ ಭಯಂ ನ ಲಜ್ಜಂ ಅಂತಾರೆ. ಅದೇಗೋಸ್ಕರನೇ ನಮ್ಮ ಕುವೆಂಪು ಏನು ಮಾಡ್ತಾರಂದ್ರೆ, ರಾವಣ ಮೂಲತಃ ಒಳ್ಳೆ ಮನುಷ್ಯನೇ, ಆದರೆ ರಾಮಾಯಣ ರಾಮ ಸೀತೆ ನೋಡಿದ ಕೂಡಲೇ ಅವನಿಗೇನೋ ಒಂದು ತಳಮಳ ಆಗಿರ್ಬೋದು, ಅಥವಾ ಅವನು ಆ ಸೀತೆ ಮೋಹ ಅಂದಕ್ಕೂ ಒಳಪಟ್ಟಿರ್ಬೇಕೇನೋ, ಆ ಗಳಿಗೆಗೋಸ್ಕರ ಅವನು ಸೀತೆನೇ ಕದ್ಕೊಂಡು ಹೋದ. ಹಾಗಾಗಿ ಇಡೀ ರಾಮಾಯಣ ನಡೀತು ಅಂತೇಳಿ ಕುವೆಂಪು ಬರೀತಾರೆ. ಕೊನೆಗೆ ರಾವಣನಿಗೆ ಒಂದು ಕನಸು ಬೀಳುತ್ತೆ. ಆ ಕನಸಲ್ಲಿ ಅವನು ಸೀತೆಯ ಮಗ ಆಗಿರ್ತಾನೆ, ಹಿಂದಿನ ಜನ್ಮದಲ್ಲಿ ಸೀತೆಯ ಮಗ ಆಗಿರ್ತಾನೆ. ಇದು ಒಂದು ರಾಮಾಯಣಕ್ಕೆ ಒಂದು ಹೊಸ ಹೊಳವು ಕೊಟ್ಟ, ಒಂದು ಹೊಸ ರೂಪ ಕೊಟ್ಟ ಬಗೆ ಕುವೆಂಪು ಅವ್ರದ್ದು. ಹಾಗಾಗಿ one of the greatest poets ಕನ್ನಡ ಅಂತ ನಾವು ಅವ್ರನ್ನ ಕನ್ಫೈನ್ ಮಾಡೋದಕ್ಕಿಂತ ಈ ಜಗತ್ ಕಂಡ ಗ್ರೇಟೆಸ್ಟ್ ಪೋಯಿಟ್ಸ್ ಅಂತೀನಿ. ಅವರಿಗೆ ಪರ್ಹ್ಯಾಪ್ಸ್ ಒಬ್ಬ ಒಳ್ಳೆ ಟ್ರಾನ್ಸ್ಲೇಟರ್ ಸಿಗಲಿಲ್ಲ. ಒಳ್ಳೆ ಟ್ರಾನ್ಸ್ಲೇಟರ್ ಸಿಕ್ಕಿದ್ರೆ ಅವರಿಗೆ 100ಕ್ಕೆ 100% ಅಷ್ಟು ನೋಬಲ್ ಲಾರೇಟ್ ಸಿಕ್ಕಿರೋ ಎಲ್ಲ ಒಂದು ಪ್ರತಿಭೆ ಇರೋ ವ್ಯಕ್ತಿ ಅದು. ಅದರಲ್ಲಿ ರಾಮಾಯಣ ದರ್ಶನ, ಅದರಲ್ಲಿ ಕುವೆಂಪು ಇದ್ದ ಕಾಲ ವರ್ಲ್ಡ್ ವಾರ್ 2 ನಡೀತಿದ್ದ ಕಾಲ. ಹಾಗಾಗಿ ಹಿಸ್ಟಾರಿಕಲ್ ಕ್ರಿಟಿಸಿಸಮ್ ಅಂತ ನೋಡಿದ್ರೆ ಒಂದು ಯಾವುದೇ ಒಂದು ಕೃತಿಯನ್ನು ನಾವು ಅದರ ಚರಿತ್ರೆಯಲ್ಲಿ ನಾವು <clears throat> ಚರಿತ್ರೆಯನ್ನು ಇಟ್ಕೊಂಡು, ಅಂದರೆ ಆ ಬರೆದ ಕಾಲ ಯಾವುದು, ಕಾಲಘಟ್ಟ ಯಾವುದು, ಅದನ್ನು ಇಟ್ಕೊಂಡು ನಾವು ಅದನ್ನು ಕ್ರಿಟಿಸೈಸ್ ಮಾಡಬೇಕಾಗತ್ತೆ. ಅದನ್ನು ನಾವು ಸೀಳ್ ನೋಡೋದು ಹೇಗೆ ಅಂತ, ವಿಮರ್ಶೆ ಮಾಡೋದು ಹೇಗೆ ಅಂತೇಳಿ. ಅವರಿದ್ದ ಕಾಲ ವಿಶ್ವಯುದ್ಧ 2, ವರ್ಲ್ಡ್ ವಾರ್ 2 ನಡೀತಿದ್ದ ಕಾಲ. ಹಿಟ್ಲರ್ ಇದ್ದ, ಮುಸೊಲಿನಿ ಇದ್ದ, ಇವರೆಲ್ಲರೂ ಜ್ಯೂಸನ್ನು ಸಾಯಿಸ್ತಿದ್ರು. ಹಾಗಾಗಿ ಅಲ್ಲಿ ಕರುಣೆ ಅನ್ನೋದಿದ್ದಿಲ್ಲ, ಬರೀ ಏನಂತಾರೆ ಹಿಂಸೆ ಅನ್ನೋದೇ ಇತ್ತು. ಅದೇ ಹೊತ್ತಲ್ಲಿ ನಮ್ಮ ಗಾಂಧಿಯೂ ಇದ್ದ, ವಿವೇಕಾನಂದರು ಇದ್ದರು, ಹೀಗೆ ಅಹಿಂಸೆನೂ ಇತ್ತು. ಸೊ ಇವೆರಡರ ನಡುವೆ ಒಂದು ತೊಳಲಾಟ ಅಥವಾ ಏನಂತಾರೆ ಘರ್ಷಣೆ ಅಂತಾರಲ್ಲ, ಇವೆರಡರ ನಡುವೆ ಬದುಕಿದ್ದ ಕುವೆಂಪು ತನ್ನ ರಾಮಾಯಣ ದರ್ಶನದಲ್ಲಿ ಒಂದು ಕವಿತೆ ಬರೀತಾನೆ. ನಾವು ರಾಮನ ಎದಕ್ಕೆ ಹೊಗಳ್ತಿದ್ದೀವಿ ಅಂತ. ಕೊಂದ ಕಥದಿಂದೆ ಪೆರ್ಮನಾದನೆಯ ರಾಮನ್ ಆ ಮಾತನುಳಿ ಪಗೆಯೇ ತೆಗೆ ತೆಗೆ ಪೆರ್ಮೆಗೊಲ್ಮೆಯೇ ಚಿಹ್ನೆ ಮಹತ್ತಿಗೇನ್ ಬೆಲೆಯ ಪೇಳ್ಕೊಲೆ ದೈತ್ಯನನ್ ಗೆಲಿದ ಕಾರಣ ಕಲ್ತು ತನ್ನ ದಯಿತೆಯ ನೊಲಿದ ಕಾರಣಕ್ಕೆ ಗುರುಕಣ ರಾಮಚಂದ್ರನ್ ಕೋಲಾಹಲದ ರುಚಿಯ ಮೋಹಕ್ಕೆ ಮರುಳಾದ ಮಾನವರ್ ರಾವಣನ ಕೊಲೆಗಾಗಿ ರಾಮನನ್ ಕೊಂಡಾಡಿದೊಡೆ ಕವಿಗುಮಾ ಭ್ರಾಂತಿ ತಾನೇಕೆ ಮಣಿಯುವೇನು ರಾಮ ನಡಿದಾವರೆಗೆ ದಶಶಿರನ ವಧೆಗಾಗಿ ಅಲ್ತು ಮಂದಾಕಿನಿಯ ತಿಳಿವೊನಲ ಮೀಯುತಿರಲೋರ್ ದಿನಂತಾನ್ ಕಂಡ ದೃಶ್ಯ ಸೌಂದರ್ಯದಿಂದ ಆತ್ಮ ದರ್ಶನಕ್ಕೇರ್ದ ರಸಸಮಾಧಿಯ ಮಹಿಮೆಗಾಗಿ ಅಂತ. ಅಂದರೆ ನಾವು ರಾಮನ ಎದಕ್ ನಮ್ಮ ಹಿಸ್ಟ್ರಿನೇ ಹಾಗೆ, ನಾವು ಯಾವಾಗಲೂ ವೈಲೆನ್ಸ್ನೇ ಗ್ಲೋರಿಫೈ ಮಾಡ್ತಾ ಹೋಗ್ತೀವಿ. ಅದಕ್ಕೆ ಯಾರಾದರೂ ನಿಮ್ಮ ಫೇವ್ರೆಟ್ ಡೈರೆಕ್ಟರ್ ಅಂದರೆ ಕ್ವೆಂಟಿನ್ ಟ್ಯಾರೆಂಟಿನೋ ಅಂದ್ಬಿಡ್ತೀವಿ. ನಮ್ಮ ವೈಲೆನ್ಸ್ನೇ ನಮ್ಗೆ ರಕ್ತ ಚಿಮ್ತಿರ್ಬೇಕು ಅಂದ್ರಷ್ಟೇ ನಮ್ಗೆ ಸಮಾಧಾನ ಆಗೋದು. ಆದರೆ ಅದೇ ರಕ್ತನ ನಾವು ಹೊರಗೆ ನೋಡೋಕೆ ಇಷ್ಟ, ನಮ್ಮ ಕಣ್ಮುಂದೆ ಆದರೆ ನಾವು ಸಹಿಸೋಕೆ ಹೋಗಲ್ಲ. ಒಂದು ತೆರೆ ಮೇಲೆ ನೋಡಿದ್ರು ಅಥವಾ ನಾವು ಪ್ಯಾಸಿವ್ ಆಗಿ ಅದನ್ನು ಅನುಭವಿಸಿದ್ರು ನಮಗೆ ಅದು ಖುಷಿ ಕೊಡುತ್ತೆ. ಯಾಕೆಂದರೆ ನಾವು ಸೊಸೈಟಿಲಿ ಹೆಲ್ಪ್ಲೆಸ್ ಆಗಿಬಿಟ್ಟಿದ್ದೀವಿ. ಸುತ್ತಲೂ ಕರಪ್ಷನ್ ನಡೆಯುತ್ತೆ, ಏನೋ ನಡೆಯುತ್ತೆ. ಸೊ ಅದನ್ನು ನಾವು ತೆರೆ ಮೇಲೆ ನೋಡಿ ಇನ್ನೊಬ್ಬನ ಯಾರೋ ನಮ್ಮ ಪರವಾಗಿ ಹೋರಾಡ್ತಿದ್ದಾನಲ್ಲಪ್ಪ, ನಮ್ಮ ಪರವಾಗಿ ಒಂದು ಕೇಳ್ತಿದ್ದಾನಲ್ಲ ಅಂತಂದ ಕೂಡಲೇ ನಮಗೊಂದು ರೆಪ್ರೆಸೆಂಟೇಟಿವ್ ನಮ್ಮ ಥರ ಮಾಡ್ತಾನೆ ಅಂತಂದ ಕೂಡಲೇ ನಾವು ಅದು ಖುಷಿ ಪಡ್ತೀವಿ. ಅದಕ್ಕೆ ನಾವು ವೈಲೆನ್ಸ್ನೇ ಗ್ಲೋರಿಫೈ ಮಾಡ್ತೀವಲ್ವಾ ಅಂತೇಳಿ ಕುವೆಂಪುಗೆ ಅನ್ಸುತ್ತೆ. ಅದಕ್ಕೆ ಹೇಳ್ತಾನೆ, ನಾವು ರಾಮನ್ ಯಾಕೆ ಹೊಗಳ್ತೀವಿ? ಪೆರ್ಮನಾದೇನೆ ರಾಮನ್, ಅವನು ರಾವಣನ ಕೊಂದದಕ್ಕೋಸ್ಕರ ಅವನು ದೊಡ್ಡವನಾದ್ನೆ, ಹೆಮ್ಮೆ ಪಟ್ನೆ ಅವನು ಅಂತ. ಕೊಂದ ಕಥದಿಂದೆ ಕೊಂದಿದ್ದಕ್ಕೋಸ್ಕರ ಅವನು ದೊಡ್ಡವನಾದ್ನೆ ರಾಮ ಅಲ್ಲ ಅಲ್ಲ, ಪಗೆಯೇ ಹಗೇನ ದ್ವೇಷನ ಅಲ್ಲ ಅಲ್ಲ, ತೆಗಿ ತೆಗಿ ಆ ಮಾತನ್ನ ತೆಗಿ ಅಂತಾನೆ. ಪೆರ್ಮೆ ಗೋಲ್ಮೆಯ ಚಿಹ್ನೆ ಮಹತ್ತಿಗೇನ್ ಬೆಲೆಯ ಪೇಳ್ ಕೊಲೆ. ಕೊಲೆ ಅನ್ನೋದನ್ನ ಯಾರಾದ್ರೂ ಗ್ಲೋರಿಫೈ ಮಾಡೋದು ಅದು ಅಲ್ಲ, ಅದು ಕೆಟ್ಟ ಕೆಲಸ ಅದು. ಮಹತ್ತಿಗೇನ್ ಬೆಲೆಯೇ ಪೇಳ್ ಕೊಲೆ, ದೈತ್ಯನನ್ ಗೆಲ್ಲಿದ ಕಾರಣಕ್ಕಲ್ತು ಅಂತ ರಾವಣ ದೈತ್ಯನನ್ನ ಕೊಂದ ಕಾರಣಕ್ಕಲ್ಲ ನಾವು ರಾಮನ್ ಹೊಗಳ್ಬೇಕಾಗಿರೋದು.
ತನ್ನ ದಯಿತೆಯನ್ನೊಲಿದ ಕಾರಣಕ್ಕೆ, ಸೀತೆಯನ್ನು ಒಲಿಸ್ಕೊಂಡ್ನಲ್ಲ, ದಯಿತೆ ಅಂದರೆ ಹೆಂಡತಿ, ಮಡದಿ ಅಂತ. ತನ್ನ ದಯಿತೆಯ, ಇಲ್ಲಿ ಒಂದು ವರ್ಡ್ ಪ್ಲೇ ತರ್ತಾರೆ ಅವ್ರು, ದೈತ್ಯ ದಯಿತೆ ಅಂತೇಳಿ. ದೈತ್ಯ ಅಂದರೆ ರಾವಣ, ದಯಿತೆ ಅಂದರೆ ಮಡದಿ, ಹೆಂಡತಿ. ದೈತ್ಯನನ್ನು ಗೆಲ್ಲಿದ ಕಾರಣ ಕಲ್ತು ತನ್ನ ದಯಿತೆಯನ್ನೊಲಿದ ಕಾರಣಕ್ಕೆ ಗುರುಕಣ ರಾಮಚಂದ್ರನ್, ಇಲ್ಲಿ ರಾಮ ಅದಕ್ಕಾಗಿ ಗುರು ಆಗ್ತಾನೆ ಅಂತ. ಕೋಲಾಹಲದ ರುಚಿಯ ಮೋಹಕ್ಕೆ ಮರುಳಾದ ಮಾನವರ್ ರಾವಣನ ಕೊಲೆಗಾಗಿ ರಾಮನನ್ನು ಕೊಂಡಾಡಿದೊಡೆ ಕವಿಗುಮಾ ಭ್ರಾಂತಿ ತಾನೇಕೆ. ಕೋಲಾಹಲದ ಅಂದರೆ ನಮಗೆ ನಾನು ಹೇಳಿದ್ನಲ್ಲ, ಅದು ವೈಲೆನ್ಸ್ನೇ ಗ್ಲೋರಿಫೈ ಮಾಡೋ ನಾವು ಮನುಷ್ಯರು, ಹುಲು ಮಾನವರು ರಾವಣನ ಕೊಂಡಾಡಿದರೆ, ರಾಮನನ್ನ ರಾವಣನ ಕೊಂದದಕ್ಕೂ ನಾವು ಕೊಂಡಾಡಕ್ಕೆ ಶುರು ಮಾಡಿದರೆ, ಸೆಲೆಬ್ರೇಟ್ ಮಾಡಿದರೆ, ಕವಿನೂ ಆ ಭ್ರಾಂತಿಗೆ ಒಳಗಾಗ್ಬೇಕಾ? ಕವಿಗೂ ಆ ಹುಚ್ಚಿಡಿಬೇಕಾ? ಅಲ್ಲಲ್ಲ, ತಪ್ಪು. ಕವಿ ನಮ್ಮ ಶೆಲ್ಲಿ ಹೇಳ್ತಾನೆ, "Poets are the unacknowledged legislators of the world" ಅಂತೇಳಿ. ಹಾಗೆ ಕವಿಯೊಬ್ಬನ ಒಬ್ಬ ಲೆಜಿಸ್ಲೇಟರ್ ಕೆಲಸ ಮಾಡ್ತಾನೆ, ಆದರೆ ಅನ್ಅಥರೈಸ್ಡ್ ಅಷ್ಟೇ ಅವನು. ಅದಕ್ಕೋಸ್ಕರ ನಾವು ಕವಿಗಳನ್ನವರು ಒಂದು ಹೊಸ ದೀಪ ಬೆಳಗಬೇಕು, ನಾವು ಒಂದು ಹೊಸ ದಾರಿ ತೋರಬೇಕು. ನಾವು ಸಾಮಾನ್ಯ ಜನರ ಥರ ನಡೆಯೋದಕ್ಕಾಗಲ್ಲ, ಬಿಹೇವ್ ಮಾಡೋದಕ್ಕಾಗೋದಿಲ್ಲ ಅಂತೇಳಿ ಅದಕ್ಕೆ ಹೇಳ್ತಾನೆ. ಕವಿಗುಮಾ ಭ್ರಾಂತಿ ತಾನೇಕೆ, ಕವಿಗೂ ಹುಚ್ಚಿರ್ಬೇಕಾ? ಅಲ್ಲ, ಕವಿ ಒಳ್ಳೆಯವನಾಗಬೇಕು. ಮಣಿಯುವೇನೋ ರಾಮನ ಅಡಿದಾವರೆಗೆ, ನಾನು ರಾಮನಿಗೋಸ್ಕರ ತಲೆ ಬಾಗ್ತೀನಿ, ರಾಮನಿಗೆ ನಮಸ್ಕಾರ ಮಾಡ್ತೀನಿ. ಮಣಿಯುವೇನೋ ರಾಮನ ಅಡಿದಾವರೆಗೆ ದಶಶಿರನ ವಧೆಗಾಗಿ ಅಲ್ತು. ದಶಶಿರ ಅಂದರೆ ರಾವಣ, 10 ತಲೆ ಇರೋವನು. ದಶಶಿರನ ವಧೆಗಾಗಿ ಅಲ್ತು, ರಾವಣನ ಕೊಂದದಕ್ಕೋಸ್ಕರ ಅಲ್ಲ ನಾನು ರಾಮನ್ನ ಪೂಜಿಸೋದು. ಮಂದಾಕಿನಿಯ ತಿಳಿವೊನಲ ಮೀಯುತಿರಲ್ ಒರ್ದಿನಂ ತಾನ್ ಕಂಡ ದೃಶ್ಯ ಸೌಂದರ್ಯದಿಂದಾತ್ಮ ದರ್ಶನಕ್ಕೇರ್ದ ರಸಮಾಧಿಯ ಮಹಿಮೆಗಾಗಿ. ಗಂಗೆನ ದಿನವೂ, ಗಂಗಾ ಹೊಳೆಯನ್ನ, ನದಿಯನ್ನ ದಿನವೂ ಅವನು ಸ್ನಾನ ಮಾಡ್ತಿರ್ಬೇಕಾದ್ರೆ ಅವನು ಒಂದು ಹೊಸ ಆತ್ಮ ದರ್ಶನಕ್ಕೇರ್ದ, ಒಂದು ಸ್ಪಿರಿಚುವಲ್ ಬೀಯಿಂಗ್ ಆದ ಅವನು. ದಿನ ಗಂಗೆಯಲ್ಲಿ ಮಿಂದು ಅವನು ಹೊಸ ಸ್ಪಿರಿಚುವಲ್ ಬೀಯಿಂಗ್ ಆದ. ಆ ಸ್ಪಿರಿಚುವಾಲಿಟಿಗೆ ನಾನು ತಲೆ ಬಾಗ್ತೀನಿ, ಆ ಸ್ಪಿರಿಚುವಾಲಿಟಿಗೆ ನಾನು ಮನಸೋಲ್ತೀನಿ ಅಂತೇಳಿ ಕುವೆಂಪು ಹೇಳ್ತಾರೆ. ಇದು ಕುವೆಂಪು ಬದುಕಿದ್ದ ಕಾಲ, ಅಂದರೆ ಅವರ ಸುತ್ತಣ ಎನ್ವೈರ್ನ್ಮೆಂಟ್, ವರ್ಲ್ಡ್ ವಾರ್ 2 ಏನಿತ್ತಲ್ಲ, ಅದು ಇವ್ರ ಮೇಲೆ ಬೀರಿದ ಪ್ರಭಾವ ಅಂತ. ಇದನ್ನು ಹಿಸ್ಟಾರಿಕಲ್ ಕ್ರಿಟಿಸಿಸಮ್ನ ಮೂಲಕ ನಾವು ನೋಡಬೇಕಾಗತ್ತೆ. ಇನ್ನೊಂದು, ಕುವೆಂಪುಗೆ ರಾಮಾಯಣ ಅನ್ನೋದು ಒಂದು ಕತೆ ಅಷ್ಟೇ, ಅದು ನಿಜವಾಗ್ಲಿ ನಡೆದದ್ದು ಅಂತ ಅವರು ಅನುಮಾನ ಪಡೋ ಥರ ಇದೆ ಈ ಕವಿತೆ. ಅವರಿಗೆ ವಾಲ್ಮೀಕಿ ಅನ್ನೋ ಒಬ್ಬ ಕವಿ, ಮಹಾಕವಿ, ರಾಮ, ಸೀತೆ, ರಾವಣ ಈ ಥರ ಪಾತ್ರಗಳನ್ನು ಸೃಷ್ಟಿಸ್ತಾ ಹೋಗ್ತಾನೆ ಅಂತ ನಮ್ಮ ಕುವೆಂಪು ಬರೀತಾರೆ. ನೈದಾಳುತ್ತಿದೆ ಜಗವನ್ ಒಂದು ಅತಿ ವಿರಾಣ್ಮನ ಸೂಕ್ಷ್ಮಾತಿ ಸೂಕ್ಷ್ಮ ತಂತ್ರದಿ ಬಿಗಿದು ಕಟ್ಟಿಯುಂ ಜೀವಿಗಳಿಗೆ ಇಚ್ಛೆಯ ಸ್ವಾತಂತ್ರ್ಯ ಭಾವಮನ್ನೀಡಿ ಮಂತಾರೆ. ಹೀಗೆ ಒಂದು ಜಗತ್ತನ್ನು ನೈದು ಅಂದರೆ ವೀವಿಂಗ್, ಜಗತ್ತನ್ನು ನೇಯ್ದು ಆಳುತ್ತಿದೆ ಜಗವನು ಒಂದು ಅತಿ ವಿರಾಣ್ಮನಂ. ಏನೋ ಒಂದು ಜಗತ್ತನ್ನು ಎಲ್ಲರನ್ನು ಇಂಟ್ರಿಕಸಿಸ್ ಅಂತಾರಲ್ಲ, ಈ ಎಲ್ಲದನ್ನು ಬೆಸೆದು ಬಂಧಿಸಿ ಒಂದು ರೂಲ್ ಮಾಡ್ತಿದೆ ಒಂದು ಯಾವುದೋ ವಿರಾಣ್ಮನ. ಈ ವಿರಾಣ್ಮನನ ರೂಲ್ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಆ ವಿರಾಣ್ಮನಕ್ಕೆ ನಮ್ಮ ರಾಮ, ರಾವಣ, ಸೀತೆ, ಲಕ್ಷ್ಮಣ, ಭರತೆ ಹೀಗೆ ಇವರೆಲ್ಲರೂ ಪಾತ್ರಗಳಷ್ಟೇ ಅಂತ ಹೇಳ್ತಾನೆ. ಆದರೂ ಈ ಥರ ನಮ್ಮನ್ನ ಬಂಧಿಸಿದ್ರು, ನಮ್ಮನ್ನ ಸೆರೆಯಲ್ಲಿಟ್ಟರು ಈ ವಿರಾಣ್ಮನ ಏನಿದೆಯಲ್ಲ, ಈ ವಿರಾಣ್ಮನ ಅನ್ನೋದು ಒಂದು ಇನ್ವಿಸಿಬಲ್ ಹ್ಯಾಂಡ್ ಥರ. ನಮ್ಗೆ ಯಾರು ದೇವ್ರನ್ನ ಅಂದರೆ ಏನೋ ನಾವು ಇನ್ವಿಸಿಬಲ್ ಹ್ಯಾಂಡ್ ಅಂತೀವಿ ಅಷ್ಟೇ, ಕಾಣಿಸ್ತಾನೆ ದೇವ್ರನ್ನ ಒಪ್ತಿರೋ ಬಿಡ್ತಿರೋ ಸೆಕೆಂಡ್ರಿ. ಆದರೆ ಏನೋ ಒಂದು ಶಕ್ತಿ ಇದೆ, ನಾವು ಅದನ್ನ ನೇಚರ್ ಅನ್ಬೋದು, ಅಥವಾ ನಾವು ಏನೋ ಒಂದು ಹೆಸರು ಕೊಡ್ತೀವಿ, ಶಿವ ಅನ್ಬೋದು, ವಿಷ್ಣು ಅನ್ಬೋದು, ಏನೋ ಒಂದು ಅನ್ಬೋದು. ಇದೆಲ್ಲ ಒಂದು ಇದೇ ಒಂದು ಅದನ್ನೇ ಕುವೆಂಪು ಅವರು ವಿರಾಣ್ಮನ ಅಂತಾರೆ. ಈ ವಿರಾಣ್ಮನ ಜಗತ್ತನ್ನು ಆಳ್ತಿದೆ, ನೇಯ್ದು ಆಳ್ತಿದೆ. ಆದರೂ ಜೀವಿಗಳಿಗೆ ತನ್ನಿಚ್ಛೆಯ ಸ್ವತಂತ್ರ ಭಾವಮನ್ ನೀಡಿ. ನೇಯ್ದು ಆಳ್ತಿದ್ರು ಅದು ಅಷ್ಟು ಏನಂತಾರೆ ಕ್ಲಚ್, ಅಷ್ಟು ಬಿಗಿಯಾಗಿ ಹಿಡ್ಕೊಳ್ಳೋದ ನಮ್ಮನ್ನ. ಆಡ್ರಿ, ನಿಮ್ಮ ಇಷ್ಟ ಬಂದಂಗೆ ಆಡ್ರಿ ನೀವು, ಆದ್ರೆ ನಾನು ನೋಡ್ಕೊಳಕ್ಕೆ ನಾನು ಇರ್ತೀನಿ ಅಂತ ಅದನ್ನು ಹೇಳ್ತಾರೆ. ನೇಯ್ದು ಆಳ್ತಿದೆ ಜಗವನೊಂದು ಅತಿ ವಿರಾಣ್ಮನಂ ಜೀವಿಗಳಿಗೆ ತನ್ನಿಚ್ಛೆಯ ಸ್ವಾತಂತ್ರ್ಯ ಭಾವಮನ್ ನೀಡಿ ಅನ್ನೋ ಒಂದು ಮಾತಿದು. ಇದನ್ನೇ ನಮ್ಮ ಡಿ.ವಿ. ಗುಂಡಪ್ಪನವರು ಪದಕುಸಿಯ ನೆಲವಿಹುದು ಮಂಕುತಿಮ್ಮ ಅಂತಾರೆ. ಅಂದರೆ ನಾವು ಏನು ಬೇಕಾದ್ರೂ ಮಾಡಿದ್ರೆ ಒಂದು ಸೋತ್ಬಿಟ್ವಲ್ಲಪ್ಪ, ಏನೋ ಒಂದು ಎಕ್ಸಾಮ್ ಬರ್ದಿರ್ತೀವಿ, ಫೇಲ್ ಆಗ್ತೀವಿ, ಏನೋ ಒಂದು ಕೆಲಸ ಕೈ ಹಾಕ್ತಿರ್ತೀವಿ, ಸೋತ್ಬಿಡ್ತೀವಿ, ಬಿದ್ದುಬಿಟ್ವಲ್ಲ ನಾವು ಕೆಳಗೆ ಅಂತ ಅನ್ಕೊಂಡ್ರೆ, ಅದಕ್ಕೆ ನಮ್ಮ ಡಿ.ವಿ. ಗುಂಡಪ್ಪನವರು ಒಂದು ಸಮಾಧಾನ ಮಾಡ್ತಾರೆ, ಪದಕುಸಿಯ ನೆಲವಿಹುದು ಮಂಕುತಿಮ್ಮ ಅಂತೇಳಿ. ನಾವೇನಾದ್ರೂ ಬಿದ್ದರೂ ನಮ್ಗೆ ಹಿಡ್ಕೊಳ್ಳೋಕೆ ಒಂದು ನೆಲ ಇದೆ, ನಾವು ಬೇಸಿಕ್ ಥಾಟ್ ಮಾಡಲ್ಲ, ಅದೊಂದು ಬೇಸಿಕ್ ಥಿಂಕಿಂಗ್ ಅದು. ಬಿದ್ದ ಕೂಡಲೇ ನಾವೇನು ಎಲ್ಲೋ ಪಾತ್ರಳಕ್ಕೆ ಹೋಗಲ್ಲ, ನಮ್ಗೆ ಹಿಡ್ಕೊಳಕ್ಕೆ ನೆಲ ಅಂತೂ ಇದೇ ಇದೆ. ಹೀಗಾಗಿ ನಾವು ಇಷ್ಟ ಬಂದಂಗೆ ಆಟ ಆಡೋಣ, ರೂಲ್ಸ್ ಬೇಸ್ಡ್ ಆಟ ಆಡೋಣ ಅಂತ. ಇಷ್ಟ ಬಂದಂಗೆ ಆಟ ಆಡೋಣ ಅಂದ್ಕೂಡಲೇ ಯಾರಿಗೋ ನಾವು ಬೈಯೋದು, ಹೇಟ್ ಸ್ಪೀಚ್ ಈ ಥರ ಎಲ್ಲ ಮಾಡೋದ್ ಬದಲು ಒಂದು ಸಮಾಜ ಅಂತ ಒಂದು ಕಟ್ಕೊಂಡಿದ್ದೀವಿ, ಸೊಸೈಟಿ ಅಂತ ಇದ್ದೀವಿ. ಹೀಗಾಗಿ ನಾವೊಂದು ಸೋಷಿಯಲ್ ಕಾಂಟ್ರಾಕ್ಟ್ ಅಂತಾರಲ್ಲ, ನಮ್ಮ ಜೆರಮಿ ಬೆಂಥಮ್ ಫಿಲಾಸಫಿ, ಅದು ಸೋಷಿಯಲ್ ಕಾಂಟ್ರಾಕ್ಟಲ್ಲಿ ಇದ್ದೀವಿ, ಅವ್ರ ರೂಲ್ಸ್ ಅಂತಿದ್ದಾವೆ, ಲಾ ಅಂತಿದ್ದಾವೆ. ಹೀಗಾಗಿ ಇದ್ರ ಜೊತೆನೇ ನಾವು ನಡ್ಕೊಂಡೋಗಿ ನಮ್ಮ ಆಸೆಗಳನ್ನು, ನಮ್ಮ ಬಯಕೆಗಳನ್ನು ಕೂಡ ನಾವು ಈಡೇರಿಸ್ಕೊಳ್ಳೋಣ ಅನ್ನೋದು ಕುವೆಂಪು ರಾಮಾಯಣ ದರ್ಶನದ ದೊಡ್ಡ ತತ್ವ. ಹಾಗಾಗಿ ಮೂಲ ವಾಲ್ಮೀಕಿ ರಾಮಾಯಣಕ್ಕಿಂತ ಅದೇ ಮೂಲ ವಾಲ್ಮೀಕಿ ರಾಮಾಯಣ ಒಂದು ಸ್ಟ್ಯಾಟಿಕ್ ಆಗಿಬಿಟ್ರೆ ಅದನ್ನು ಕುವೆಂಪು ಇನ್ನೂ ಮುಂದೆ ಬರಬೇಕಿದು ಅಂತೇಳಿ ಅದರಲ್ಲಿ ಚೂರು ಆಲ್ಟ್ರೇಷನ್ಸ್ ತಂದು ಅದನ್ನು ಪ್ರಸ್ತುತ ಸಮಾಜಕ್ಕೆ ಅದನ್ನು ನಾವು ಒಳಪಡಿಸ್ಬೇಕು ಅಂತೇಳಿ ಕುವೆಂಪುರು ಬರೀತಾರೆ. ಹಾಗಾಗಿ ಮತ್ತೆ ನಾನು ಹೇಳ್ತೀನಿ, ಕುವೆಂಪು ಅಂತ ದೊಡ್ಡ ಕವಿ ನಮ್ಮ ನಾಡಲ್ಲಿ ಹುಟ್ಟಿದ್ದಕ್ಕೆ, ಆ ಕವಿ ನಮ್ಮ ನುಡಿಯಲ್ಲಿ ಬರೆದಿದ್ದಕ್ಕೆ ನಾವು ಎಷ್ಟು ಹೆಮ್ಮೆ ಪಟ್ಟರೂ ಸಾಲದು. ಅವರ ಕವಿತೆಗಳು ಅಷ್ಟೇ, ಅವರ ಯಾವುದೇ ಒಂದು ಪುಸ್ತಕನ ತಗೊಳ್ಳಿ, ಅವರು ಹೆಚ್ಚು ಅರ್ಥ ಆಗಲ್ಲ ನಮಗೆ. ಅವರು ಹಳೆಗನ್ನಡ ಓದಿರ್ಬೋದು ಅಥವಾ ಹಳೆಗನ್ನಡದಿಂದ ನಾವು ಹೆಚ್ಚು ಅರ್ಥ ಮಾಡ್ಕೊಳ್ಳಲ್ಲ. ಆದರೆ ಅವ್ರದ್ದು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಷನ್ ಸಿಕ್ಕರೆ ದಯವಿಟ್ಟು ಅದನ್ನು ತಗೊಂಡು ಓದಿ. ಓದಿದ ಮೇಲೆ ನಿಮಗೊಂದು ಏನೋ ಒಂಥರ ಈ ಬುದ್ಧನಿಗೆ ಜ್ಞಾನೋದಯ ಆದ ಥರ ನಿಮಗೊಂದು ಹಿಂದೆ ಹ್ಯಾಲೋ ಅಂತ ಬಂದು ಶುರು ಆಗುತ್ತೆ. ನಿಮ್ಗೆ ಕಾಣಲಿಕ್ಕಿಲ್ಲ ಅದು, ಆದರೆ ನಿಮಗೊಂದು ಹ್ಯಾಲೋ ಅಂತ ಕಾಣಿಸುತ್ತೆ, ಒಂದೇನೋ ಸ್ಪಿರಿಚುವಲ್ ಎನ್ಲೈಟ್ಮೆಂಟ್ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ರಿಗೂ ನಮಸ್ಕಾರ ಮತ್ತೊಮ್ಮೆ. ನಾವು ಈಗ ತಾನೇ ನವೆಂಬರ್ನ ಕಳೆದು ಡಿಸೆಂಬರಿಗೆ ಬಂದಿದ್ದೀವಿ. ಸೊ ಯೂಶ್ವಲಿ ನವೆಂಬರ್ ಅಂದ ತಕ್ಷಣನೇ ಕನ್ನಡ ಕನ್ನಡ ಅಂತ ಇರ್ತೀವಿ. ಬರೀ ನಾವು ನವೆಂಬರ್ ಕನ್ನಡಿಗರಾಗದೆ ನಂಬರ್ 1 ಕನ್ನಡಿಗರಾಗೋಣ. ಸೊ ಕುವೆಂಪು ಅಂದ್ರೇನೆ ಕನ್ನಡ ನಮಗೆ. ಸೊ ಕುವೆಂಪು ಅಂದ ತಕ್ಷಣ ಎಲ್ಲ ಕಡೆನೂ ಕನ್ನಡ. ಕನ್ನಡ ಏನೇ ಕಿವಿ, ಕನ್ನಡ ಏನೇ ಕುಣಿದಾಡುವುದೆನ್ನೆದೆ, ಕನ್ನಡ ಏನೇ ಕಿವಿ ನಿಮಿರುವುದು. ಸೊ 29 ಡಿಸೆಂಬರ್ ಇವಾಗ 124ನೇ ಜನ್ಮ ಶತಮಾನೋತ್ಸವ ಅವ್ರದ್ದು. ಸೊ ಹಾಗಾಗಿ ಕುವೆಂಪು ಅವ್ರ ಬಗ್ಗೆ ಇಲ್ಲಿ ಸೇರಿರ್ತಕ್ಕಂಥವ್ರು ಎಲ್ಲರೂ ಯಾರ್ಯಾರು ಕುವೆಂಪು ಅವರ ಕವನಗಳನ್ನು ವಾಚನ ಮಾಡ್ತಿರೋ ಬಂದು ಓದಿ. ಸೊ ಶೇರ್ ಮಾಡ್ಕೊಳ್ಳೋಣ ನಾಲೆಜ್ನ. ಈಗ ನನಗೆ ಕೆಲವು ಕವನಗಳು ನಾನು ಓದಿದ್ದೀನಿ, ಇನ್ನು ಕಲಿತಾ ಇದ್ದೀನಿ. ಸೊ ಅಂಬೆಗಾಲು ಇಡ್ತಿದ್ದೀವಿ ಅನ್ನೋದು ತಪ್ಪಾಗುತ್ತೆ, ಭ್ರೂಣಾವಸ್ಥೆಯಲ್ಲಿದ್ದೀವಿ ನಾ. ಕುವೆಂಪು ಅವರ ಕವನಗಳನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಭ್ರೂಣಾವಸ್ಥೆಯಲ್ಲಿದ್ದೀವಿ. ಸೊ ಈ ಥರ ಒಂದು ಕವನ ವಾಚನ ಒಂದು ಏನಾದರೂ ಬಂದು ಮಾಡಿ ಕುವೆಂಪು ಅವ್ರ ಬಗ್ಗೆ ಮಾತಾಡ್ತೀರಾ ಅಂದ ತಕ್ಷಣನೇ ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ ಗೊತ್ತಿಲ್ಲ ಅನ್ನೋದಕ್ಕಿಂತ ಕುವೆಂಪು ಅವ್ರ ಬಗ್ಗೆ ಸ್ವಲ್ಪ ಗೊತ್ತು, ಬಟ್ ಮಾತಾಡೋಷ್ಟು ದೊಡ್ಡವ್ರು ನಾವಲ್ಲ, ನೀವು ಸೀರಿಯಸ್ಲಿ ನಾವು ದೊಡ್ಡವರಲ್ಲ. ಎಲ್ಲೋ ಒಂದ್ ಕಡೆ ಶಕ್ತಿ ಏನು ಅಂದ್ರೆ ಅವರೇ ಒಂದು ಮಾತಿದೆ, ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ. ಸೊ ಹಾಗಾಗಿ ಆ ಲೈನೇ ನನ್ನನ್ನು ಇಲ್ಲಿಗೆ ಕರೆಯೋದಕ್ಕೆ ಪ್ರೇರೇಪಣೆ ನೀಡಿತು ಅಂತ ಹೇಳ್ತಾ ಇವಾಗ ಕುವೆಂಪು ಅವರ ಒಂದು ಕವನನ ನಾನು ವಾಚನ ಮಾಡ್ತೀನಿ. ಸೊ ಕವನದ ಶೀರ್ಷಿಕೆ ವಿರಹ ಚಿತೆ. ಈ ಕವನ ವಾಚನೆ ಮಾಡೋದಕ್ಕೂ ಮುಂಚೆ ಅದು ಒಂದು ಪುಟ್ಟ ಜಿಸ್ಟು ಏನು ಅಂದ್ರೆ, ಕುವೆಂಪು ಅವರು ತಮ್ಮ ಶ್ರೀಮತಿ ಸೊ ಅವರನ್ನ, ಹೇಮಲತಾ ಅವರನ್ನ ತವರು ಮನೆಗೆ ಚೊಚ್ಚಲ ಹೆರಿಗೆಗಾಗಿ ತವರು ಮನೆಗೆ ಕಳಿಸಿಕೊಟ್ಟು ಬಂದಾದ ಮೇಲೆ ಯಾವ ರೀತಿ ವಿರಹ ವೇದನೆಯನ್ನ ಅವರು ತೋರ್ಪಡಿಸಿದ್ದಾರೆ ಅನ್ನೋದನ್ನ ಇಲ್ಲಿ ಹೇಳ್ತೀನಿ. ಕಣ್ಣಿನಲ್ಲಿಯೇ ಬೀಳು ಕೊಟ್ಟು, ಮನಸ್ಸಿನಲ್ಲಿಯೇ ಮುತ್ತು ಕೊಟ್ಟು, ತವರು ಮನೆಯೊಳಗವಳ ಬಿಟ್ಟು, ಮನಸ್ಸಿಲ್ಲದ ಮನಸ್ಸಿನಿಂದೆ ಒಬ್ಬನೇ ಹಿಂತಿರುಗಿ ಬಂದೆ. ಸೊ ಬಿಡಿಸಿ ಹೇಳಬೇಕಾಗಿರೋ ಅರ್ಥ ಇಲ್ಲ ಅನ್ಸುತ್ತೆ ಇಲ್ಲಿ, ಆಲ್ರೆಡಿ ಅಷ್ಟು ನೀಟಾಗಿ ಹೇಳ್ಬಿಟ್ಟಿದ್ದಾರೆ. ಮನ್ಸಿರ್ಲಿಲ್ಲ, ಚೊಚ್ಚಲ ಹೆರಿಗೆಗೆ ಹೆಂಡತಿನ ಮನೆ ಬಿಟ್ಟು ಕೊಟ್ಟು ಬಂದ್ಬಿಟ್ಟಿದ್ದೀನಿ, ಆದ್ರೂ ಮನ್ಸಿಲ್ಲದ ಮನಸ್ಸಿನಿಂದ ನಮ್ಮ ಮನೆಗೆ ನಾನು ವಾಪಸ್ ಬಂದಿದ್ದೀನಿ. ಮರುಭೂಮಿಯ ಗಾಳಿಯಂತೆ ಸುಯ್ದಲಲೆದು ಬಾಯಾರಿತು ವಿರಹ ಚಿಂತೆ ದಾರಿಯುದ್ದಕ್ಕೂ. ಸೊ ಮರುಭೂಮಿಯಲ್ಲಿ ಒಂದು ಗಾಳಿ ಅನ್ನೋದು ಬಿಟ್ಟರೆ ಬೇರೆ ಏನೂ ಇರಲ್ಲ ನಮಗೆ. ನಮ್ಮ ನಾಲ್ಗೆ ಕೂಡ ಅಲ್ಲಿ ತೇವಗೊಂಡು ತೇವ ಆರಿ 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 ತನ್ನ ಸತ್ವವನ್ನೇ ಕಳ್ಕೊಂಡು ಹೋಗ್ಬಿಟ್ಟಿರುತ್ತೆ. ಆ ಥರ ನನ್ನ ಭಾವ ಆ ಥರ ಆಗಿತ್ತು. ಅವಳ ಇಲ್ಲದೆ ಆ ವೇದನೆಯಲ್ಲಿ ನಾನು ಆ ಥರ ಮನಸ್ಥಿತಿ ಉಂಟಾಗಿತ್ತು ನಂದು ಅಂತ ಹೇಳ್ಕೊಟ್ಟಿದ್ದಾರೆ. ನೆನಹಿ ನುರಿಯ ಬಯಲಿನಲ್ಲಿ ಸಾಗುತಿರುಳು ರೈಲಿನಲ್ಲಿ, ನಿದ್ದೆ ಇಲ್ಲ ಬರಿಯ ಕನಸು, ಎದೆಯಳೇನೋ ಕಿಚ್ಚು ಕಿನಿಸು, ಯಾರ ಮೇಲೋ ಏಕೋ ಮುನಿಸು, ಏನೂ ಇಲ್ಲ ಏನೋ ಬೇಕು ಎಂಬ ಬಯಕೆ ಕುದಿವುರೋಕು, ಇಂತು ಸಾಗಿತು ಶನಿ ಇರುಳು, ಅರಳಿ ಬೆಳಕು ಬಾಡಿತು, ಚಿತೆಯಾಯಿತು ಕವಿಯ ಕರಳು, ಹಗಲು ಮೂಡಿತು ಹಗಲು ಹೆಣವೋ ಮೂಡಿತು. ಸೊ ಇಲ್ಲಿ ಹೆಂಡತಿನ ಬಿಟ್ಬಿಟ್ಟು ವಾಪಸ್ ಅವ್ರು ಮೈಸೂರಲ್ಲಿ ಕೆಲಸ ಮಾಡ್ತಾ ಇದ್ರು, ವಾಪಸ್ ಆ ರೈಲಲ್ಲಿ ಬರ್ತಾ ಇದ್ದಾರೆ. ಅವ್ರಿಗೆ ಹೆಂಗಾಗ್ತಿದೆ ಅಂದ್ರೆ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ, ರಾತ್ರಿ ಎಲ್ಲ ನಿದ್ದೆ ಬರ್ತಿಲ್ಲ ಅವ್ರಿಗೆ, ಒದ್ದಾಡ್ತಿದ್ದಾರೆ, ಏನೇನೋ ಕನ್ಸುಗಳು ಬೀಳ್ತಿದೆ, ಕನ್ಸಲ್ಲೂ ಅವ್ರಿಗೆ ನೆಮ್ಮದಿ ಇಲ್ಲ. ಸಡನ್ ಆಗಿ ಈ ಕಡೆ ಎದ್ದೇಳ್ತಾರೆ, ಅವ್ರಿಗೆ ಏನ್ ಬೇಕಾಗಿದೆ ಏನ್ ಬೇಡ ಅನ್ನೋದೇ ಅವ್ರಿಗೆ ಗೊತ್ತಾಗ್ತಿಲ್ಲ ಅಂತ ಮನಸ್ಥಿತಿಯಲ್ಲಿ ಅವರಿದ್ದಾರೆ. ರಾತ್ರಿನ ಒದ್ದಾಡ್ತಾ ಕಳೆದು ಕಳೆದು ಕೊನೆಗೆ ಬೆಳಕಾಯ್ತು ಅಂತ ಹೇಳ್ತಾರೆ. ಬೆಳಕಾದಾಗ ಇನ್ನೂ ಕೆಲವು ಇವ್ರದೇ ಕವನಗಳಲ್ಲಿ ಸೂರ್ಯನ ಶಿವ ಅಂತ ಕೂಡ ಕರೆದಿದ್ದಾರೆ ಅವರು. ಅಂದ್ರೆ ಶಿವ ಅಂದ್ರೆ ನೆಕ್ಸ್ಟ್ ನಮಗೊಂದು ಎನರ್ಜಿ ಅಂತಾರ, ತುಂಬಾ ದೈವಿ ಭಾವದಲ್ಲೂ ಕೂಡ ನಾವು ಶಿವನನ್ನ ಅವ್ರ ಕವನದಲ್ಲೇ ಓದಿದೀವಿ. ಬಟ್ ಇಲ್ಲಿ ಹೆಂಗೆ ಅಂದ್ರೆ ಈ ಶನಿಯ ಇರುಳು ರಾತ್ರಿ ಮುಗಿದ್ಬಿಟ್ಟು ಒಂದು ಸೂರ್ಯ ಹಗಲು ಹೆಣ ಬಂದಂಗೆ ಬಂದ, ಬಟ್ ನನಗೇನು ಪ್ರಯೋಜನನೇ ಇಲ್ಲ ಇಲ್ಲಿ, ನನ್ನ ಹೆಂಡತಿ ನನಗಿಲ್ಲ, ಸೂರ್ಯನ ತಗೊಂಡು ನಾನು ಏನ್ ಮಾಡ್ಲಿ ಅನ್ನೋ ಥರದಲ್ಲಿ ಹೇಳ್ತಾರೆ. ಪ್ರೇಮದಂತೆ ನಡೆದ ಕೊನೆಗೆ ಉದಯ ರವಿ ನಮ್ಮ ಮನೆಗೆ, ಮನೆಯೇ ಅಯ್ಯೋ ಬರೀ ಸುಳ್ಳು, ಗೋಡೆ ಸುತ್ತಿದೊಂದು ಟೊಳ್ಳು, ಕಿಟಕು ಬಾಗಿಲು ಕಲ್ಲು ಮುಳ್ಳು. ಇಲ್ಲಿ ಕೊನೆಗೆ ಮೈಸೂರಿಂದ ಅವ್ರ ಮನೆಗೆ ಹೋಗ್ತಾರೆ. ಮೈಸೂರಲ್ಲಿ ಅವ್ರ ಮನೆ ಹೆಸರು ಉದಯ ರವಿ ಅಂತ ಅವ್ರ ಮನೆ. ಸೊ ಮನೆಗೆ ಬಂದಾಗ ಮನೇನ ಎಕ್ಸ್ಪ್ಲೇನ್ ಮಾಡ್ತಾರೆ. ಮನೆಯೇ ನೀನಿಲ್ಲದ ಮನೆ ಇದು ಯಾವ ಮನೆ ಇದು ನನಗೆ, ಇದು ಬರೀ ಗೋಡೆ ಇರ್ತಕ್ಕಂಥ ಒಂದು ಟೊಳ್ಳು, ಇದರಲ್ಲಿ ಏನು ಇಲ್ಲ, ಕಲ್ಲು ಮಣ್ಣು ಇಟ್ಟಿಗೆ ಬಿಟ್ಟರೆ ಬೇರೆ ಏನೋ ಅಸ್ತಿತ್ವನೇ ಇಲ್ಲ ಇಲ್ಲಿ ಅಂತ ಹೇಳ್ತಾ ಇದ್ದಾರೆ. ಬುರುಡ ಎಲುಬಿಗೆ ತೂತುಗಣ್ಣು, ಪ್ರೇಮ ಕುಣಪವಾಯಿತು ನಿಂತೆ, ಚಿದಯಾಗಲ್ ವಿರಹ ಚಿಂತೆ. ನಾನು ಕೂಡ ಅಷ್ಟೇ, ಎಲುಬು ಇದಿರ್ತಕ್ಕಂಥ ಒಂದು ಮನುಷ್ಯನ ಹೊರತು ಇಲ್ಲಿ ಯಾವುದಕ್ಕೂ ಬೆಲೆ ಇಲ್ಲ, ಏನೂ ಇಲ್ಲ, ನನಗೆ ಏನೂ ಅನ್ನಿಸ್ತಾನೆ ಇಲ್ಲ, ನನಗೆ ನನ್ನ ಮನೆಯೇ ನನಗೆ ಅನ್ನಿಸ್ತಾ ಇಲ್ಲ ಅನ್ನೋ ಥರದಲ್ಲಿ ವಿರಹ ವೇದನೆ. ಪ್ರತಿಯೊಂದು ಪದ ಅವರ ಹೆಂಡತಿಯ ಮೇಲೆ ಇರ್ತಕ್ಕಂಥ ಪ್ರೀತಿನ ಎಷ್ಟು ನೀಟಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ ಇಲ್ಲಿ. ನಿನ್ನ ನೆನಪು ಮನೆಯ ತುಂಬಿದೆ, ಮನೆಯೇ ಮಾತ್ರ ನೀನಿಲ್ಲದೆ ಸರ್ಪ ಶೂನ್ಯವಾಗಿದೆ. ರಾಮಚಂದ್ರ ಇಂತೆ ಕುದಿದೆ, ಸೀತೆ ಕಳೆಯಲತ್ ಕರೆದೆ ತಿಳಿ ತಿಂದು ನಿನ್ನದಿ. ಅವ್ರ ಹೆಂಡತಿಯ ನೆನಪಲ್ಲಿ ತಿರ್ಗಾ ನಿನ್ನ ಈ ಮನೆ ತುಂಬ ಬರೀ ನಿನ್ನ ನೆನಪುಗಳೇ ತುಂಬಿಟ್ಟಿದೆ, ನೀನಿಲ್ಲದೆ ಈ ಮನೆ ಬರೀ ಒಂಥರ ಸರ್ಪ ಶೂನ್ಯ, ಏನೂ ಇಲ್ಲ, ಶೂನ್ಯ ಆಗೋಗ್ಬಿಟ್ಟಿದೆ ನನಗಿಲ್ಲೆಲ್ಲ. ಸೊ ಶ್ರೀರಾಮಚಂದ್ರ ಸೀತಾಮಾತೆಯನ್ನ ಕಳ್ಕೊಂಡಾಗ ಅವನು ಯಾವ ತರ ನೋವನ್ನ ಅನುಭವಿಸಿದ್ನಲ್ಲ, ಆ ವಿರಹ ವೇದನೆ ಏನು ಅನುಭವಿಸಿದ್ನಲ್ಲ ಶ್ರೀರಾಮಚಂದ್ರ, ಅಯ್ಯ ನೀನ್ ಅವತ್ತೇನು ವಿರಹ ವೇದನೆ ಅನುಭವಿಸಿದ್ದೆ ಅದು ನನಗೆ ಇವತ್ತು ಅರ್ಥ ಆಗ್ತಾ ಇದೆ, ನಿನ್ನ ನೋವು ನನಗೆ ಅರ್ಥ ಆಗ್ತಾ ಇದೆ ಅಂತ ಶ್ರೀರಾಮಚಂದ್ರನಿಗೆ ಹೇಳ್ತಾ ಇದ್ದಾರೆ ಕವಿ ಕುವೆಂಪು ಅವರು. ಹೇಮಲತೆ ಪ್ರೇಮಲಕ್ಷ್ಮಿ, ನನ್ನ ಪಂಚ ಪ್ರಾಣಲಕ್ಷ್ಮಿ, ಗಾಳಿ ನೀನೇ ಬೆಳಕು ನೀನೇ, ಉಲ್ಲಾಸದ ಉಸಿರು ನೀನೆ, ನನಗೆ ಮನೆಗೆ ಎಲ್ಲ ನೀನೇ, ನೀನೇ ಕವಿಗೆ ಹೃದಯ ಭಾವ, ಮೇಣಾತ್ಮಕ್ಕೆ ರಸದ ಜೀವ, ಗೃಹಿಣಿ ನೀನೇ ಗೃಹದ ದೇವಿ, ನೀನು ದೂರ ಹೋದರೆ ಮಸಣದೊಂದು ಹಾಳು ಬಾವಿ, ಗೃಹವಿದು ಮನೆ ಎಂಬುರೆ. ಸೊ ಇಲ್ಲಿ ಪ್ರತಿಯೊಬ್ಬರು ಕವಿ ಇರ್ಬೋದು, ಬೇರೆ ಎಲ್ಲ ಸಾಮಾನ್ಯ ಜನರು ಇರ್ಬೋದು, ಅವರವರ ಮನೆಯ ಒಡತಿಯನ್ನ ಗೃಹಲಕ್ಷ್ಮಿ ಅಂತ ಯೂಶಲಿ ಕರಿತಾನೆ ಇರ್ತೀವಿ. ಕವಿನೂ ಕರೆದಿದ್ದಾರೆ, ಜನರು ಕರಿತಾ ಇದೀವಿ. ಬಟ್ ಇಲ್ಲಿ ಇನ್ನೂ ಒಂದು ಹೆಜ್ಜೆ ಕುವೆಂಪು ಅವರು ಏನಂತ ಕರೀತಾರೆ ಅಂದ್ರೆ, ಒಬ್ಬ ಕವಿಯಾಗಿ ನೀನೇ ಕವಿಯ ಹೃದಯ ಭಾವ, ಮೇಡಾತ್ಮದ ರಸದ ಜೀವ, ನೀನೇ ನನ್ನ ಕವಿಗೆ ನಾನೇನೇನು ಬರೆಯಕ್ಕೆ ಹೊರಟಿದ್ದೀನಲ್ಲ ಅದೆಲ್ಲದಕ್ಕೂ ಸಾರ ಈ ಹೃದಯ, ಈ ಭಾವ, ಇದಕ್ಕೊಂದು ರಸ, ಇದೆಲ್ಲಾನು ನೀನೇ, ನೀನಿಲ್ದೇನೆ ಇದು ಸಾಧ್ಯನೇ ಇಲ್ಲ, ಈ ಕವಿ ಅನ್ನೋದೇ ಇಲ್ಲ ನಾನು ಅನ್ನೋ ಥರದಲ್ಲೂ ಹೇಳ್ತಾ ಇದ್ದಾರೆ. ತಪ್ಪಲು ಗೃಹಲಕ್ಷ್ಮಿ ಜೊತೆ ಒಪ್ಪಿದ ಮನೆಯ ವಿರಹಚಿತೆ, ಹೇಮಾಂಗಿನಿ ಪ್ರೇಮ ಸಖಿ, ಕಾತ ನರತಿ ನಿನ್ನ ಪತಿ, ಮರುಭೂಮಿಗೆ ಅಮೃತಧಾರೆ, ಕಗ್ಗತ್ತಲೆ ಸೆವತಾರೆ, ನನ್ನ ಹೃದಯ ತಾಪವಾರೆ, ಉದಯ ರವಿಗೆ ಬೇಗ ಬಾರೆ. ಅಗೇನ್ ತಮ್ಮ ಹೆಂಡತಿನೇ ನೀನಿಲ್ಲದ ಮನೆ ಇದು ಒಂಥರ ವಿರಹದ ಚಿತೆ. ಅಗೇನ್ ಇಲ್ಲಿ ಏನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋದು ಬೇಕಾಗಿಲ್ಲ, ಹಳೆಗನ್ನಡದಲ್ಲೂ ಬರ್ದಿದ್ದಾರೆ, ನಡುಗನ್ನಡದಲ್ಲೂ ಬರ್ದಿದ್ದಾರೆ, ನಮ್ಗೆ ಅರ್ಥವಾಗುವಂತ ಸುಲಲಿತ ಕನ್ನಡದಲ್ಲೂ ಕುವೆಂಪು ಅವ್ರು ಬರ್ದ್ಬಿಟ್ಟಿದ್ದಾರೆ. ಸೊ ಹೆಂಡತಿಗೆ ವಾಪಸ್ ಈ ಉದಯ ರವಿ ಮನೆಗೆ ಬಾ, ನೀನ್ ಇಲ್ಲದೆ ಇದು ನನಗೆ ಚಿತೆ ಆಗೋಗ್ಬಿಟ್ಟಿದೆ, ನನಗೆ ಇರಕ್ಕಾಗ್ತಿಲ್ಲ, ದಹಿಸ್ತಾ ಇದೆ ನನಗೆ ಅಂತ ಹೇಳ್ತಾ ಇದ್ದಾರೆ. ಏರುತ್ತಿದೆ ಪ್ರಾಣ ಪಕ್ಷಿ ವಿರಹ ಹಾತಪ ತಾಪಕಿ, ಆಶೀರ್ವಾದವಾಗಿ ಬಾ ವಿಯೋಗದಿ ಶಾಪಕ್ಕೆ. ನೀನ್ ಸುಮ್ಮನೆ ಬರಬೇಡ, ಈ ವಿಯೋಗ ಅಂತ ಏನಿದೆ ಅಲ್ಲ, ನನ್ನಿಂದ ನೀನ್ ದೂರ ಆಗಿರೋದೊಂದು ವಿರಹ ಇದೆ ಅಲ್ಲ, ಇದಕ್ಕೆ ಇದರ ಶಾಪವಾಗಿ ನೀನು ಆಶೀರ್ವಾದವಾಗಿ ನನಗೆ ಬಾ, ವರವಾಗಿ ಬಾ, ನಿನಗೆ ಈ ವಿಯೋಗದ ಶಾಪವಾಗಿ ವರವಾಗಿ ನೀ ನನಗೆ ಬಾ ಅಂತ ಹೇಳಿದ್ದಾರೆ. ಸೀರಿಯಸ್ಲಿ ಕುವೆಂಪು ಅವರು ಅಗೇನ್ ಅವ್ರ ಬಗ್ಗೆ ನಾನು ಹೇಳ್ದಂಗೆ ವಿರಹ ಗೀತೆಗಳನ್ನ ನಾವು ಕುವೆಂಪು ಅವ್ರ ಬಗ್ಗೆ ಸುಮ್ಮನೆ ಒಂದು ಈ ಜೇನಾಗುವ ಅನ್ನೋ ಪುಸ್ತಕದಲ್ಲಿ ನಾನು ಸುಮ್ಮನೆ ಓದ್ಬೇಕಾದ್ರೆ ಇದರಲ್ಲಿ ಒಂದು ವಿರಹ ಗೀತೆಗಳು ಅಂತಾನೆ ಬರ್ತವೆ. ಒಂದು 13 ಬರ್ದಿದ್ದಾರೆ ವಿರಹಗಳನ್ನ, ಒಂದೊಂದು ಒಂದೊಂದು ತರ. ಇವಾಗ ತನ್ನ ಮಕ್ಕಳನ್ನ ಅಗೇನ್ ಹೆಂಡತಿ ಜೊತೆ ಅವ್ರ ಅಜ್ಜಿ ಮನೆಗೆ ಕಳ್ಸಿಕೊಟ್ಟಾಗ ಅಲ್ಲಿಂದ ಬರ್ಬೇಕಾದ್ರೆ ಒಂದು ಕವನ ಬಂದ್ಬಿಟ್ಟಿದೆ, ಹಿಂಗೆ ಇದು ಸಾಧ್ಯ ಅಂತ. ಅಂದ್ರೆ ಅಲ್ಲೊಂದು ಕತೆ, ಅಗೇನ್ ಕತೆ, ಅದಕ್ಕೆ ಪದಗಳನ್ನ ಪೋಣಿಸಿ ಭಾವಗಳನ್ನ ಅದರಲ್ಲಿ ಹೆಂಗೆ ಪೋಣಿಸಿ ಹೇಳ್ತಕ್ಕಂಥ ಒಂದು ವಿಧಾನ ಇದೆ ಅಲ್ಲ. ಸೀರಿಯಸ್ಲಿ ಯಾರಾದ್ರೂ ಪ್ರೇಮಿಗಳು ತಮ್ಮ ಪ್ರೇಯಸಿನ ವಿರಹ ವೇದನೆಯಲ್ಲಿ ಏನಾದ್ರೂ ಬರಿಬೇಕು ಅನ್ನೋದಿದ್ರೆ ಕುವೆಂಪು ಅವ್ರದನ್ನ ಈ ಜೇನಾಗುವ ಪುಸ್ತಕದಲ್ಲೇ ನಿಮ್ಗೊಂದು 10-15 ಸಿಕ್ಬಿಡ್ತಾವು. ಅದನ್ನ ಓದ್ಬಿಟ್ರೆ ಸಾಕು, ಅದನ್ನ ಇಟ್ಕೊಂಡು ಕಾಪಿ ಮಾಡ್ಕೊಂಡು ಬರ್ಬಿಟ್ರೆ ಸಾಕು, ನಾವು ಬೇರೆ ಏನಲ್ಲ, ನಾವು ಯೋಚನೆ ಮಾಡೋದೇ ಬೇಡ, ಆ ಪದಗಳನ್ನ ತಗೊಂಡು ಬರ್ದ್ಬಿಟ್ರೆ ನೆಕ್ಸ್ಟ್ ಲೆವೆಲ್ ವಾವ್ ಅಂದ್ಬಿಡ್ತಾರೆ ನಮಗೆ. ಸೊ ಆ ಥರದಲ್ಲಿ ಬರ್ದಿದ್ದಾರೆ ಕುವೆಂಪು ಅವರು. ಅಂಡ್ ಕೇಳಿರ್ತಾರೆ ಆಲ್ರೆಡಿ ಎಲ್ಲರೂ, ನೀ ನನಗೆ ನಾನು ನಿನಗೆ ಜೇನಾಗುವ, ನೆಕ್ಸ್ಟ್ ಲೆವೆಲ್. ಸೊ ಅದನ್ನು ಯಾರಾದರೂ ಇಲ್ಲಿ ನಮ್ಮ ಸ್ನೇಹಿತರು ಇದ್ರೆ ಓದಿ, ನೀವೇ ಓದಿ. ಅಂಡ್ ನೆಕ್ಸ್ಟ್ ಇವಾಗ ನನ್ನ ಇನ್ನೊಬ್ರು ಫ್ರೆಂಡ್ ಸೃಷ್ಟಿ ಅಂತ ಅವರೊಂದು ಕವಿತೆ ಓದ್ತಾರೆ. ಸೊ ನೆಕ್ಸ್ಟ್ ನೀವು ಯಾರಾದರೂ ಬಂದು ಓದಿ. ನೆಕ್ಸ್ಟ್ ಅಂದರೆ ಇಲ್ಲಿ ನಿಮಗೆ ಗೊತ್ತಿರೋದನ್ನ ನಾವು ತಿಳ್ಕೊಳ್ಳೋಣ, ನಮಗೆ ಗೊತ್ತಿರೋದನ್ನ ನೀವು ತಿಳ್ಕೊಳ್ಳೋಣ. It's a knowledge sharing. ನಮಗೆ ಸ್ಕೂಲಲ್ಲಿ ಒಂದು ಮೇಷ್ಟ್ರು ಒಂದು ಮಾತು ಹೇಳ್ತಾ ಇದ್ರು ಯಾವಾಗಲೂ, ನಿನ್ನ ಹತ್ರ 1 ರೂಪಾಯಿ ಇದೆ, ನನ್ನ ಹತ್ರ 1 ರೂಪಾಯಿ ಇದೆ, ನಾವಿಬ್ರು ಆ 1 ರೂಪಾಯಿನ ಎಕ್ಸ್ಚೇಂಜ್ ಮಾಡ್ಕೊಂಡ್ರೆ ನಮ್ಮಿಬ್ರ ಹತ್ರ 1 ರೂಪಾಯಿನೇ ಇರುತ್ತೆ. ಅದೇ ನಿಮ್ಮ ಹತ್ರ ಒಂದು ಐಡಿಯಾ ಇದೆ, ನನ್ನ ಹತ್ರ ಒಂದು ಐಡಿಯಾ ಇದೆ, ಇಬ್ರು ಆ ಐಡಿಯಾನ ಎಕ್ಸ್ಚೇಂಜ್ ಮಾಡ್ಕೊಂಡ್ರೆ ಇಬ್ರ ಹತ್ರನೂ ಎರಡೆರಡು ಐಡಿಯಾಗಳಿರುತ್ತೆ ಅಂತ. ಸೊ ಹಾಗಾಗಿ ಅದೇ ಕವಿತೆ ಇರಲಿ ಅಥವಾ ಇನ್ಯಾವುದೋ ಕವಿತೆ ಇರಲಿ, ಕವಿತೆಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಂಡಾಗ ಏನಾಗುತ್ತೆ, ಭಾವಗಳು, ನೀವು ಅರ್ಥ ಮಾಡ್ಕೊಂಡಿರೋ ರೀತಿ, ನಿಮ್ಮ ಪ್ರಬುದ್ಧತೆ, ಸೊ ಎಲ್ಲೋ ನಮಗೂ ಅದು ಹೆಲ್ಪ್ ಆಗಬಹುದು. ಸೊ ಅದಕ್ಕೋಸ್ಕರ ರಿಪೀಟ್ ಆದ್ರೂ ಪರವಾಗಿಲ್ಲ, ಕವಿತೆ ಕುವೆಂಪು ಅವರು ಬರೆದಿದ್ದನ್ನ ಸೊ ನಾವು ಯಾವ ಥರ ಅರ್ಥೈಸ್ಕೊಂಡಿದ್ದೀವಿ. ಎಸ್ ಪ್ಲೀಸ್ ಬನ್ನಿ. ನೆಕ್ಸ್ಟ್ ಸೃಷ್ಟಿ ಪ್ಲೀಸ್.
ಇಷ್ಟೊತ್ತು ತುಂಬ ಮಾತಾಡ್ಬಿಟ್ಟು ಹೋದ್ರು. ನನಗೆ ಸ್ಟೇಜ್ ಮೇಲೆ ಬಂದು ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಅವರಷ್ಟಂತೂ ನಾನು ಓದಿಲ್ಲ. ಆ್ಯಕ್ಚುಲಿ ನನ್ನ ಹತ್ರ ಇರೋ ಅಷ್ಟು ಪುಸ್ತಕಗಳು ಅವರೇ ಕೊಟ್ಟಿರೋವಂಥ ಪುಸ್ತಕಗಳು ನನಗೆ. ಸೊ ನಾನೊಂದು ಕಥೆಯಿಂದನೇ ಸ್ಟಾರ್ಟ್ ಮಾಡಿಬಿಡ್ತೀನಿ. ಜಾಸ್ತಿ ಟೈಮ್ ಇಲ್ಲ ಅಂತ ಬೇರೆ ಬಂದು ಹೇಳ್ಬಿಟ್ಟು ಹೋಗಿದ್ದಾರೆ ಅವರು. 9 ನಿಮಿಷ ಟೈಮ್ ಇದೆ, ಅಷ್ಟರಲ್ಲಿ ಏನು ಮಾತಾಡ್ತೀರಾ ಮಾತಾಡಿ ಅಂತ ಹೇಳೋದ್ರು. ಸೊ ನಾನು ಭಾವಗೀತೆಗಳ ಫ್ಯಾನ್. ನಾನು 9th ಸ್ಟ್ಯಾಂಡರ್ಡಲ್ಲಿ ಇರ್ತಾ ನಮ್ಮಮ್ಮ ನನಗೆ ವಾರದಲ್ಲಿ 2 ದಿವಸ ಭರತನಾಟ್ಯ ಕ್ಲಾಸ್ಗೆ, ವಾರದಲ್ಲಿ 2 ದಿವಸ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕ್ಲಾಸ್ಗೆ, ಇನ್ನು 2 ದಿವಸ ಭಾವಗೀತೆಗಳ ಕ್ಲಾಸ್ಗೆ ಕರ್ಕೊಂಡು ಹೋಗ್ತಿದ್ರು. 6 ದಿವಸ ಆಗೋಯ್ತು, ಇನ್ನೊಂದು ದಿವಸ ಯಾಕಮ್ಮ ಸೇರಿಲ್ಲ ನೀನು ಬೇರೆ ಕಡೆ ಅಂತ ಅನ್ಕೊಂಡ್ರೆ ಅದೊಂದು ದಿವಸ ನಮ್ಮಮ್ಮಗೆ ರೆಸ್ಟ್ ಮಾಡೋಕ್ಕೆ. ಸೊ ಹಾಗೆ ಭಾವಗೀತೆಗಳ ಫ್ಯಾನ್ ಅಂದ ತಕ್ಷಣ ಸುಗಮ ಸಂಗೀತಕ್ಕಂತೂ ಹೋಗಲೇಬೇಕು. ಹೋದಾಗ ಒಂದು ದೊಡ್ಡ ಲಿಸ್ಟೇ ಇದೆ, ಅಷ್ಟು ಭಾವಗೀತೆಗಳು ನಂಗೆ ತುಂಬ ಫೇವ್ರೆಟ್. ಅದ್ರ ಒಳಗೆ ಫಸ್ಟ್ ಫೇವ್ರೆಟ್ ತೇನವಿನ. ತೇನವಿನ ಕುವೆಂಪು ಅವ್ರು ಬರ್ದಿರೋ ಒಂದು ಭಾವಗೀತೆ. ಮೀನಿಂಗ್ ಅಂತೂ ನಂಗೆ ಗೊತ್ತಿರಲಿಲ್ಲ ಆವಾಗ, ಯಾಕೆ ಮೀನಿಂಗ್ ಬೇಕು, ಹೇಳ್ಕೊಟ್ಟಿದ್ನ ಹಾಡೋದೊಂದು ಕರೆಕ್ಟಾಗಿ ಕಲ್ತ್ರೆ ಸಾಕು ಅಂತ ಕಂಠನೂ ನನಗಿಲ್ಲ. ಹಾಡು ನಾನೇನಷ್ಟು ಚೆನ್ನಾಗಿ ಹಾಡಲ್ಲ, ಎಷ್ಟು ಬೇಕೋ ತಕ್ಕ ಮಟ್ಟಿಗೆ ನನಗೆ ಎಷ್ಟು ಚೆನ್ನಾಗಿ ಅನ್ಸುತ್ತೋ ಅಷ್ಟು ಹಾಡ್ದೋಳು. ಸೊ ಫೇವ್ರೆಟ್ ಅಂದ ತಕ್ಷಣ ಏನು ಮಾಡ್ತೀವಿ, ಮನೆಯಲ್ಲಿ ಎಲ್ಲಿ ಕೂತ್ರು ಎದ್ರು ಅದೇ ಸಾಂಗ್ಗೆ ಯಾವಾಗಲೂ ಗುನುಗ್ತಾ ಇರ್ತೀವಿ. ಹಾಗೆ ಒಂದ್ಸಲ ತೇ ನವೀನ ತೇ ನವೀನ ಅಂತ ಎಲ್ಲ ಕಡೆ ಹಾಡ್ಕೊಳ್ತಾ ಹೋಗ್ಬೇಕಿದ್ರೆ ನಮ್ಮಮ್ಮ ಕರೆದ್ಬಿಟ್ಟು, ಆವಾಗಿಂದ ಅದನ್ನೇ ಹಾಡ್ತಾ ಇದೆಯಲ್ಲ, ಮೀನಿಂಗ್ ಹೇಳು ನಂಗೆ ಎದ್ರದು ಅಂತ ಅಂದರು. ಇವಾಗ ಬಂತಲ್ಲ ಮೀನಿಂಗ್ ನಂಗೆ ಗೊತ್ತಿಲ್ಲ. ಸೊ ನಮ್ಮಮ್ಮ ಆವಾಗಂದ್ರು ನನಗೆ, ಮೀನಿಂಗ್ ಗೊತ್ತಿಲ್ಲ ನಿನಗೆ, ಸಾಂಗ್ ಹಾಡ್ತಾ ಇದೆಯಾ, ಭಾವಗೀತೆ ಅಂದರೆ ಅರ್ಥ ಏನು? ಭಾವನೆ ಇಲ್ದಿರೋ ಒಂದು ಸಾಂಗ್ನ ನೀನು ಹಾಡ್ತಾ ಇದ್ರೆ ಅದಕ್ಕೆ ಭಾವನೆ ಯಾರು ತುಂಬ್ತಾರೆ? ನಿನಗೆ ಮೀನಿಂಗ್ ಗೊತ್ತಿದ್ರೆ ತಾನೇ ನೀನು ಭಾವನೆ ತುಂಬೋದು ಅಂತ. ಸೊ ಮೋಸ್ಟ್ಲಿ ನಮ್ಮಮ್ಮ ಅದು ಹೇಳಾದ್ಮೇಲಿಂದ ನಾನು ಓದೋ ಪ್ರತಿ ಸಾಲಿಗೂ ಅರ್ಥ ಹುಡುಕ್ತೀನಿ, ನಾನು ಬರೆಯೋ ಪ್ರತಿ ಸಾಲಿಗೂ ಒಂದು ಅರ್ಥವನ್ನು ಕೊಡ್ತೀನಿ. ನನ್ನ ಬರವಣಿಗೆ ನಾನೇನೋ ಅಲ್ಪ ಸ್ವಲ್ಪ ಬರ್ದಿರೋದನ್ನ ಬೇರೆಯವರು ಓದ್ದಾಗ್ಲೂ ಅವ್ರ ಪರ್ಸ್ಪೆಕ್ಟಿವಲ್ಲಿ ಅವ್ರು ಥಿಂಕ್ ಮಾಡ್ತಾರಲ್ವಾ, ಅದಕ್ಕೊಂದು ಪ್ರೇರೇಪಣೆ ನಾನು ಕೊಡ್ತೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಇವಾಗ ಯಾರಿಗಾದ್ರೂ ತೇನವಿನ ಸಾಂಗ್ ಗೊತ್ತಾ? ಯಾರಾದರೂ ಹಾಡೋರು ಇದ್ದೀರಾ ಇಲ್ಲಿ? ಅಯ್ಯೋಯ್ಯೋ, ಓ ಅದು ತುಂಬ ಧೈರ್ಯದ ಮಾತು ಹೇಳ್ತಾ ಇದ್ದೀರಾ ನೀವು.
ಆ್ಯಕ್ಚುಲಿ ಇವತ್ತು ನನಗೆ ಹುಷಾರು ಇಲ್ಲ, ಆದ್ರೂ ಫಸ್ಟು ಪಲ್ಲವಿ ಹಾಡೋಕ್ಕೆ ಟ್ರೈ ಮಾಡ್ತೀನಿ. ನಂಗೆ ಚರಣದ ಟ್ಯೂನ್ನೇ ಮರ್ತೋಗ್ಬಿಟ್ಟಿದೆ. ಸೊ ತೇ ನವೀನಾ ತೇ ನವೀನಾ ತೃಣಮಪಿ ನ ಚಲತಿ ತೇ ನವೀನಾ ತೇ ನವೀನಾ ತೇ ನವೀನಾ ತೃಣಮಪಿ ನ ಚಲತಿ ತೇ ನವೀನಾ ಮಮತೆಯ ಬಿಡು ಹೇ ಮೂಢಮನ, ಮಮತೆಯ ಬಿಡು ಹೇ ಮೂಢಮನ, ಮೂಢಮನ ಹೇ ಮೂಢಮನ. ಸೊ ಇದು Pallavi. Thank you, thank you. So ತೇನ ವಿನ ತೇನ ವಿನ ತೃಣಮಪಿ ನ ಚಲತಿ ತೇನ ವಿನ ಮಮತೆಯ ಬಿಡು ಹೇ ಮೂಢಮನ ತೇನ ವಿನ ತೇನ ವಿನ. ರವಿಗಿಲ್ಲದ ಭಯ ಶಶಿಗಿಲ್ಲದ ಭಯ ತಾರಾ ನಿವಹಕ್ಕೆ ಇರದ ಭಯ ನಿನಗೇತಕ್ಕೆ ಬಿಡು ಅಣು ಶ್ರದ್ಧೆಯ ನಿಡು ನಿನ್ನನೆ ನೈವೇದ್ಯವ ನೀಡು ತೇನ ವಿನ. ಎಲ್ಲೆಲ್ಲಿಯೂ ಕೈ ಎಲ್ಲೆಲ್ಲಿಯೂ ಕಾಲ್ ಎಲ್ಲೆಲ್ಲಿಯೂ ಕಣ್ ತಾನಾದ ಸಚ್ಚಿತ್ ಶಕ್ತಿಯ ಆನಂದವಿರಲ್ ಬಿಡು ಏತಕ್ಕೆ ನಿನಗೆ ವಿಷಾದ ತೇನವಿನ ತೇನವಿನ. ಸೊ ನಾವು ತೇನವಿನ ತೇನವಿನ ಅಂತ ಕೇಳಿದ್ವಿ. ತೇನವಿನ ಅಂದ್ರೆ ಏನು? ತೇನವಿನ ಅಂದ್ರೆ ನಿನ್ನನ್ನ ಬಿಟ್ಟರೆ ಏನು, ನಿನ್ನನ್ನ ಬಿಟ್ಟರೆ ಏನು ಅಂತ. ತೃಣಮಪಿ ನಚಲತಿ ತೇನವಿನ, ನಿನ್ನನ್ನ ಬಿಟ್ಟು ಒಂದು ಹುಲ್ಲು ಕಡ್ಡಿಯೂ ಕೂಡ ಅಲುಗಾಡಲು ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಇದು ಆದಿಶಂಕರರು ಹೇಳಿರೋ ಒಂದು ಮಾತು. ಆದಿಶಂಕರರು ಇದನ್ನ ಪರಮಾತ್ಮನಿಗೆ ಹೇಳ್ತಾರೆ. ಪರಮಾತ್ಮ, ನಿನ್ನ ಇಚ್ಛೆಯ ಹೊರತು ಒಂದು ಹುಲ್ಲು ಕಡ್ಡಿ ಕೂಡ ಅಲುಗಾಡಲು ಸಾಧ್ಯವಿಲ್ಲ ಅಂತ ಆದಿಶಂಕರರು ಪರಮಾತ್ಮನಲ್ಲಿ ಹೇಳೋದು. ಸೊ ನಾವಿಲ್ಲಿ ನೋಡ್ಬೋದು, ಕುವೆಂಪು ಅವರು ಬರ್ದಿರೋ ಈ ತೇನವಿನ ಪದ್ಯದಲ್ಲಿ ಪ್ರತಿಯೊಂದು ಸಾಲಲ್ಲೂ ಕೂಡ ಆ ಭಕ್ತಿ ಭಾವನೆಯನ್ನ ತುಂಬಿದ್ದಾರೆ. ಸೊ ಪ್ರತಿಯೊಂದು ಸಾಲಲ್ಲೂ ಅವರು ಹೇಳೋ ಪ್ರಕಾರ ಅವ್ರು ಹೇಳ್ತಾ ಹೋಗ್ತಾರೆ, ಓ ಮನುಷ್ಯ, ನಿನ್ನ ಕೈಯಲ್ಲಿ ಏನಿದೆ ಅಂತ ನೀನು ಅಂದ್ಕೊಳ್ಬೇಡ, ನಿನ್ನ ಶಕ್ತಿಯ ಅರಿವು ನಿನಗೇ ಇಲ್ಲ ಅಂತ ಒಂದು ಕಡೆ ಆಧ್ಯಾತ್ಮದ ಭಾವ ಹೇಳ್ತಾ ಇದ್ರೆ, ಇನ್ನೊಂದ್ ಕಡೆ ನಿನ್ನ ಆಲಸ್ಯವನ್ನ ಬಿಟ್ಟು ನೀನು ಎದ್ದು ಕೆಲಸಕ್ಕೆ ಬಂದಾಗ ಮಾತ್ರ ನೀನ್ ಏನ್ ಅನ್ಕೊಂಡಿದ್ಯೋ ಅದನ್ನ ಮಾಡಕ್ ಸಾಧ್ಯ. ಅಲ್ಲಿ ತನಕನೂ ನೀನ್ ಎಲ್ಲಿದ್ಯೋ ಅಲ್ಲೇ ಇದ್ದು ನೀನ್ ಏನ್ ಮಾಡ್ಬೇಕು ಅನ್ಕೊಂಡಿದ್ಯೋ ಅದಕ್ಕೆ ನೀನು ಬರ್ದೇ ಇದ್ರೆ ನೀನ್ ಅನ್ಕೊಂಡಿರೋದು ಹೇಗೆ ತಾನೇ ಮಾಡ್ತೀಯಾ ಅಂತ ಇನ್ನೊಂದ್ ಕಡೆ ಹೇಳ್ತಾ ಇದ್ದಾರೆ. ಹಾಗೆ ಆತ್ಮ ಮತ್ತೆ ಅಂತರಾತ್ಮದ ಶಕ್ತಿ ಎಂಬ ಭಾವಕ್ಕೆ ನಾವು ಬಂದಾಗ ಸರಿ ಆಯ್ತು, ಇದನ್ನೆಲ್ಲ ನಾವು ಒಪ್ಕೊಳ್ತೀವಿ, ಓಕೆ, ಇದನ್ನ ನಾವು ಹೇಗೆ ಹೊರಹೊಮ್ಮಿಸ್ಬೇಕು, ಹೇಗೆ ತೋರಿಸ್ಬೇಕು ನಾವು ಇದನ್ನ ಅಂತ ಆ ಪ್ರಶ್ನೆ ನಮ್ಮಲ್ಲಿ ಮೂಡಿದಾಗ ಅದಕ್ಕೆ ಉತ್ತರವಾಗಿಯೇ ಅವರು ಮುಂದಿನ ಸಾಲಲ್ಲಿ ಹೇಳಿದ್ದಾರೆ, ಮಮತೆಯ ಬಿಡು ಹೇ ಮೂಢಮನ ಅಂತ. ನಾವೇ ಇಡೀ ಅಸ್ತಿತ್ವ ಅಥವಾ ಪರಮಾತ್ಮನ ಒಂದು, ಅವ್ರು ಹೇಳೋ ಪ್ರಕಾರ ನಾವು ಕೂಡ ವಿಶ್ವಶಕ್ತಿಯೇ, ಒಬ್ಬ ಮನುಷ್ಯ ಕೂಡ ವಿಶ್ವಶಕ್ತಿಯೇ. ಹಾಗಾಗಿ ಅಣು ನೀನು, ನೀನೇ ಶ್ರದ್ಧೆಯನ್ನಿಡು, ನಿನ್ನನ್ನೇ ನಿಜ ದೈವನಂತೆ ನೀನೇ ನಿನ್ನನ್ನು ನೋಡ್ಕೋ. ಆವಾಗ್ಲೇ ಮುಂದಿನ ಕೆಲಸಗಳಲ್ಲಿ ನೀನು ಮಾಡೋದ್ರಲ್ಲಿ ನಿನಗೆ ಏನು ಫಲ ಸಿಗ್ಬೇಕೋ ಅದೆಲ್ಲ ಸಿಗತ್ತೆ. ಹಾಗಾದ್ರೆ ಏನು ಹೇಳಕ್ ಇಷ್ಟಪಡ್ತಾ ಇದ್ದಾರೆ ಅವರು? ಸೃಷ್ಟಿಯಲ್ಲಿ ನೀನು ನಿನ್ನನ್ನ ಒಂದಾಗಿಸ್ಕೋ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದಾರೆ. Thank you.